ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಭಾಗ್ಯ ಬಂದುಬಿಟ್ಟು ಎಲ್ಲ ತರಕಾರಿನ ಹೋಗಿ ಗುಂಡನ್ಗಂತ ಇಟ್ಟಿರೋ ಅಂಥ ದುಡ್ಡಲ್ಲಿ ಫೀಸ್ ಕಟ್ಟಬೇಕನ್ನೋ ದುಡ್ಡಲ್ಲೇ ಎಲ್ಲ ತರಕಾರಿಗಳನ್ನ ತೊಗೊಂಡು ಬಂದಿರ್ತಾಳೆ. ಯಾಕೆ ಅಂದ್ರೆ ಆ ಕಡೆ ನೋಡಿದರೆ ಶ್ರೇಷ್ಠ ಆರ್ಡ್ರ್ ಮಾಡಿರ್ತಾಳೆ, ನನಗೆ ಇಷ್ಟೊಂದು ಬೇಕು ಟಿಫನ್ ಮಾಡ್ಕೊಂಬಾ ನೀನು ಅಂತ ಹೇಳ್ಬಿಟ್ಟು. ಅದರಿಂದ ಮೋಸ ಹೋಗ್ಬಿಟ್ಟಿರ್ತಾಳೆ ಭಾಗ್ಯ. ಅದರಿಂದ ಅವಳು ಗೊತ್ತೇ ಆಗ್ತಾ ಇರಲ್ಲ ಅವರೇ ಆರ್ಡ್ರ್ ಮಾಡಿರೋದು ಅಂತ ಹೇಳ್ಬಿಟ್ಟು ಮನೆಗೆ ಗುಂಡನಿಗೆ ಕೊಟ್ಟಿರೋಂಥ ಕಟ್ಟಬೇಕಾಗಿರೋಂಥ ಅಮೌಂಟಲ್ಲಿ ಎಲ್ಲ ತರಕಾರಿನ ತೊಗೊಂಬರ್ತಾಗೆ. ಈ ಕಡೆ ಅವ್ರ ಅತ್ತೆ ಕೂಡ ಸಪೋರ್ಟ್ ಮಾಡ್ತಾ ಇರ್ತಾಳೆ, ಹೋಗಿ ಬೇಗ ಬೇಗ ಮಾಡಿಕೊಂಡು ಅದರಲ್ಲಿ ದುಡ್ಡು ಬಂದಮೇಲೆ ಗುಂಡನ ಫೀಸ್ ಕಟ್ಟಿದರೆ ಆಯಿತು ಅಂತ ಹೇಳ್ತಾಳೆ. ಅತ್ತೆ ಫುಲ್ ದುಡ್ಡೆಲ್ಲ ತೊಗೊಂಬಂದಿದ್ದೀನಿ ನಾನು, ತರಕಾರಿ ಎಲ್ಲ ಬೇಗ ಬೇಗ ಟೈಮ್ ಆಗಿಬಿಡ್ತು, ಬೇಗ ಬೇಗ ಮಾಡಿಬಿಟ್ಟು ಅವ್ರಿಗೆ ಕೊಟ್ಟು ಕಳ್ಸೋಣ ಅಂತ ಹೇಳ್ತಾಳೆ. ಅದೇ ಸರಿ ಅಮ್ಮ ಅಷ್ಟೇ ಮಾಡಿಬಿಡು ನೀನು ಅಂತ ಹೇಳ್ತಾಳೆ. ಈ ಕಡೆ ನೋಡಿದ್ರೆ ಭಾಗ್ಯರಮ್ಮ ಅಲ್ಲಿ ನೀನು ಏನು ಮಾಡೋಕ್ಕೆ ಹೊರಟಿದ್ಯಾ ಅಂತ ನಿನಗೇನಾದರೂ ಗೊತ್ತಾ, ಈ ಥರ ತರಕಾರಿ ಎಲ್ಲ ತೊಗೊಂಬಂದಿದ್ಯಲ್ಲ ಗುಂಡನಿಗೆ ಫೀಸ್ ಹೇಗೆ ಕಟ್ತೀಯ ನೀನು, ನಿನಗೇನು ಬುದ್ಧಿ ಇಲ್ವೇನೆ ಅಂತ ಬೈತಾ ಇರ್ತಾಳೆ. ಈ ಕಡೆ ಇವ್ರು ನೋಡಿದ್ರೆ ಆಂಟಿ ಬಂದ್ಬಿಟ್ಟು, ಹಾಂ ಹಾಂ ನೀ ಏನು ಹೇಳಕ್ಕೆ ಹೊರಟಿದೆ ಅಂತ ನನಗೆ ಗೊತ್ತು, ಗುಂಡನ ಫೀಸ್ ಕಟ್ಟೋಕ್ಕೆ ದುಡ್ಡು ಆಗ್ತಿತ್ತು, ಅದನ್ನೇನಕ್ಕೆ ಇದು ಮಾಡಿದೆ ಅಂತ ಅಲ್ವಾ ಅಂತಿರ್ತಾರೆ. ಈ ಕಡೆ ನೋಡಿ ನೆಕ್ಸ್ಟ್ ಸೀನಲ್ಲಿ ಈ ಕಡೆ ಶ್ರೇಷ್ಠ ಮತ್ತು ಇವನು ಬಂದ್ಬಿಟ್ಟು ತಾಂಡವು ಮತ್ತು ಶ್ರೇಷ್ಠ ಇಬ್ಬರು ಖುಷಿ ಖುಷಿಯಾಗಿರ್ತಾರೆ. ನೋಡು ನಾನು ಹೇಗೆ ಆರ್ಡ್ರ್ ಕೊಟ್ಟಿದ್ದೀನಿ ಅವಳಿಗೆ, ಅದರಿಂದ ಎಲ್ಲ ತೊಗೊಂಬಂದು ರೆಡಿ ಮಾಡ್ತಾಳೆ, ಆವಾಗ ನಾವು ಬೇಡ ಅಂತ ಹೇಳಿಬಿಡೋಣ, ಆವಾಗ ಅವಳು ದುಡ್ಡು ಖಾಲಿ ಆಗುತ್ತೆ, ನಮ್ಮ ಪ್ಲ್ಯಾನ್ ಕೂಡ ಸಕ್ಸಸ್ ಆಗುತ್ತೆ, ನೋಡ್ತಿರು ಅಂತ. ಈ ತಾಂಡವಳಿಗೆ ಎಂಥ ಒಳ್ಳೆ ಕೆಲಸ ಮಾಡಿದ್ಯಾ, ನನಗಂತೂ ಆಫೀಸಲ್ಲಿ ಒಳ್ಳೆ ಮೂಡಲ್ಲಿ ಹೋಗ್ತೀನಿ ಅಂತ ಅಂದ್ಕೊಂಡಿರಲೇ ಇಲ್ಲ, ನೀ ಒಳ್ಳೆ ಕೆಲಸ ಮಾಡಿದೆ ಅಂತೇಳಿ ಕೂಡ ಹಗ್ ಮಾಡ್ತಾರೆ. ಅವಾಗ ಅವ್ರು ತುಂಬಾ ನಗ್ತಾ ಇರ್ತಾರೆ, ನೋಡು ಹೇಗೆ ಸೋಲಿಸ್ತೀವಿ ಅಂತ ಹೇಳ್ಬಿಟ್ಟು ಅಂತ ಶ್ರೇಷ್ಠ ನಗ್ತಾ ಇರ್ತಾಳೆ ಜೋರಾಗಿ. ತಾಂಡವ್ ಕೂಡ ತುಂಬ ಖುಷಿಯಿಂದ ಹೋಗು ಸರಿ ನಾನು ಆಫೀಸ್ಗೆ ಹೋಗಿ ಬರ್ತೀನಿ ಅಂಥೇಳಿ ಹೊರಟ್ಬಿಡ್ತಾಳೆ. ಶ್ರೇಷ್ಠ ಮಾಡಿದ ಪ್ಲ್ಯಾನಿಗೆ ಭಾಗ್ಯ ಪಾಪ ಸೋಲ್ತಾಳೆ, ಏನು ಮಾಡ್ತಾಳೆ ಅಂತ ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೀನಿ. ನಿಮಗೆ ಬೇರೆ ವಿಡಿಯೋಸ್ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you.